ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮನೋಜ್ ಮನೆಗೆ ಬರ್ತಾನೆ. ರೋಹಿಣಿ, ನಿಮ್ಮಮ್ಮ ಹೇಳ್ದಾಗ ಕೇಳೋದಾ? ನೀವಾಗ ನೀವೇ ನನ್ನ ಹಿಂದೆ ಬರಬೇಕು, ಹಾಗೆ ಮಾಡ್ತೀನಿ, ಇವತ್ತು ನಿಮಗೆ ಶಾಕ್ ಟ್ರೀಟ್ಮೆಂಟ್ ಕೊಡ್ತೀನಿ ಅಂದ್ಕೊಂಡು ಫೋನಲ್ಲಿ ಮಾತಾಡೋಕೆ ಶುರು ಮಾಡ್ತಾಳೆ. ಕೋಪ ಮಾಡ್ಕೋಬೇಡ ಮಹೇಶ್, ನೀವು ಫೋನ್ ಮಾಡಿದ್ದು ನನಗೆ ಗೊತ್ತಾಗಲಿಲ್ಲ, ಅವ್ರಿಗೆ ಬ್ಯಾಂಡೇಜ್ ತೆಗಿತಿದ್ರಲ್ವಾ ಅದಕ್ಕೆ ಅಂತಾಳೆ. ಅವ್ರಿಗೆ ಬ್ಯಾಂಡೇಜ್ ತೆಗಿತಿದ್ರು, ನೀನೇನು ಮಾಡ್ತಿದ್ದೆ ಅಂತ ಕೇಳ್ತಿದ್ದೀರಾ? ನಿಮ್ಗೆ ಯಾವಾಗಲೂ ಜೋಕ್ ಮಾಡೋದೇ ಆಗೋಯ್ತು ಮಹೇಶ್ ಅಂತ ನಗ್ತಿರ್ತಾಳೆ. ಇದು ಒಂದು ಜೋಕು ಅಂತ ನಗ್ತಿದ್ದಾಳ, ಅದ್ಯಾವನು ಅಂತ ಗೊತ್ತಾಗ್ಲಿ ಅವಾಗಿದೆ ಅಂತ ಮನೋಜ್ ಇದನ್ನೆಲ್ಲ ಕೇಳಿಸ್ಕೊಂಡು ಬೈಕೋತಿರ್ತಾನೆ. ಹೌದು ಮಹೇಶ್, ಅವ್ರಿಗೆ ಬಾಯಿಗೆ ಬ್ಯಾಂಡೇಜ್ ಹಾಕಿರೋದ್ರು ಒಂದೇ, ಹಾಕ್ತೇ ಇದ್ರು ಒಂದೇ, ಯಾಕಂದರೆ ಅವರು ಮಾತೇ ಆಡಲ್ವಲ್ಲ ಅಂತ ಮಾತಾಡ್ತಿರ್ತಾಳೆ. ನನ್ನ ಜೊತೆ ಯಾರೂ ಮಾತಾಡೋಕ್ಕಿಲ್ವಲ್ಲ ಅಂತ ಅನ್ಕೋತಿದ್ದೆ ಮಹೇಶ್, ಆದರೆ ನೀವು ನನ್ನ ಜೊತೆ ಮಾತಾಡ್ತಿದ್ದೀರಲ್ಲ, ನನಗೆ ತುಂಬ ಸಂತೋಷ ಆಗ್ತಿದೆ ಅಂತಾಳೆ. ಯಾರು ನಮ್ಮ ಜೊತೆ ಚೆನ್ನಾಗಿ ಮಾತಾಡ್ತಾರೋ ಅವ್ರಿಗೋಸ್ಕರ ಟೈಮ್ ಸ್ಪೆಂಡ್ ಮಾಡಬೇಕಲ್ವಾ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಪಾಪ ಮಹೇಶ್, ನೀವು ತುಂಬ ದಿನದಿಂದ ಲಂಚ್ಗೆ ಕರಿತಾನೆ ಇದ್ದೀರಾ, ನಾನಿವತ್ತು ನಿಮ್ಮ ಜೊತೆ ಬರ್ತೀನಿ, ಟೇಬಲ್ನ ಬುಕ್ ಮಾಡಿ ಅಂತ ಹೇಳ್ತಾಳೆ. ಏನು ಟೇಬಲ್ ಬುಕ್ ಮಾಡಬೇಕಾ ಅಂತ ಮನೋಜ ಅನ್ಕೋತಿರ್ತಾನೆ. ಹೋಟೆಲ್ ಅಡ್ರೆಸ್ ಹೇಳಿ, ಅಲ್ಲಿ ತುಂಬ ಫುಡ್ ಚೆನ್ನಾಗಿರುತ್ತೆ, ನೀವು ಮೊದಲೇ ಟೇಬಲ್ ಬುಕ್ ಮಾಡಿಬಿಡಿ ಅಂತ ಹೇಳ್ತಿರ್ತಾಳೆ. ಮನೋಜ ಊಟ ಮಾಡೋಕ್ಕೆ ಟೇಬಲ್ ಬುಕ್ ಮಾಡ್ತಿದ್ದೀರಾ, ಓಹೋ ಅನ್ಕೋತಿರ್ತಾನೆ. ನಾನು ಖಂಡಿತ ಬರ್ತೀನಿ ಮಹೇಶ್, ನೋ ಪ್ರಾಬ್ಲಮ್ ಅಂತಾಳೆ. ಇವತ್ತು ಕೂಡ ನಾನು ಬರಲಿಲ್ಲ ಅಂದರೆ ನಿಮಗೆ ತುಂಬ ಡಿಸಪಾಯಿಂಟ್ ಆಗುತ್ತೆ, ನಾನು ಬಂದೇ ಬರ್ತೀನಿ ಅಂತ ರೋಹಿಣಿ ಹೇಳ್ತಿರ್ತಾಳೆ. ನಾನು ನಿಮ್ಮ ಜೊತೆ ಮನ್ಸು ಬಿಚ್ಚಿ ಮಾತಾಡಬೇಕು, ನೇರವಾಗಿ ಭೇಟಿ ಮಾಡೋಣ ಬಾಯ್ ಅಂತ ಫೋನ್ ಇಡುವಾಗ ಮನೋಜ್ ಅಲ್ಲಿಗೆ ಬರ್ತಾನೆ. ಯಾರು ಫೋನಲ್ಲಿ ಅಂತ ಕೇಳ್ತಾನೆ. ಪೂಜಾ ಜೊತೆ ಮಾತಾಡ್ತಿದ್ದೆ ಅಂತಾಳೆ. ನೋಡಕ್ ಬರ್ತೀನಿ ಅಂತ ಹೇಳ್ತಿದೀಯಲ್ಲ ಅಂತಾನೆ ಮನೋಜ್. ಪೂಜಾನ ನೋಡಕ್ ಹೋಗ್ಬೇಕು ಅದನ್ನೇ ಹೇಳ್ತಿದ್ದೆ ಅಂತಾಳೆ. ಪೂಜಾನ ನೋಡಿ 2-3 ದಿನ ಆಯ್ತು, ನಾನು ಅವಳ ಜೊತೆನೆ ಊಟ ಮಾಡಿ ನಂತರ ಮನೆಗೆ ಬರ್ತೀನಿ ಅಂತಾಳೆ. ನೀನು ಪೂಜಾ ಜೊತೆ ಮಾತಾಡ್ತಿದ್ದೆ ಅಂತಾನೆ. ಹೌದು ಅಂತಾಳೆ. ಬೇರೆ ಯಾರ ಜೊತೆ ಮಾತಾಡಲಿ ಅಂತಾಳೆ. ನಾನು ಹೊರಗಡೆ ಹೋಗ್ಬೇಕಲ್ಲ, ಫೇಸ್ ಸ್ವಲ್ಪ ಡಲ್ ಆಗಿಬಿಟ್ಟಿದೆ ಅಂತಾಳೆ. ಪೂಜನ್ ನೋಡೋಕ್ಕೆ ತಾನೇ ಹೋಗ್ತಿರೋದು, ಫೇಸ್ ಡಲ್ ಆಗಿದ್ರೆ ಏನಾಯಿತು ಅಂತಾನೆ ಮನೋಜ್. ನಾವು ಯಾವಾಗಲೇ ಹೊರಗಡೆ ಹೋದರೂ ಫೇಸ್ ಯಾವಾಗಲೂ ಚೆನ್ನಾಗಿರಬೇಕು ಅಂತ ವಾಶ್ರೂಮ್ಗೆ ಹೋಗ್ತಾಳೆ ರೋಹಿಣಿ. ಮನೋಜ್ ಕೋಪ ಮಾಡಿಕೊಂಡು ಅವನು ಯಾರು ಅಂತ ಮೊದಲು ಕಂಡುಹಿಡಿಬೇಕು ಅಂತ ಅನ್ಕೋತಿರ್ತಾನೆ. ಈ ಕಡೆ ಅರುಣ್ ಅವ್ರ ಮನೆಗೆ ಸ್ವೀಟ್ ತೊಗೊಂಡು ಬರ್ತಾನೆ. ಮೊದಲು ಸ್ವೀಟ್ ತೊಗೊಳಮ್ಮ ಅಂತ ಹೇಳ್ತಾನೆ. ಏನೋ ನಾನು ಸ್ವೀಟ್ ತಿಂತೀನಿ ಅಂದರೆ ಬೇಡ ಅಂತ ಹೇಳ್ತಿದ್ದೆ, ಈಗ ನೀನೇ ಸ್ವೀಟ್ ತಿನ್ನಿಸ್ತಿದೀಯಾ ಅಂತಾರೆ ಅವರಮ್ಮ. ಒಳ್ಳೆ ವಿಷಯ ಇದ್ಮೇಲೆ ಸ್ವೀಟ್ ತಿನ್ನಲೇಬೇಕಲ್ವೇನಮ್ಮ ಅಂತ ಸ್ವೀಟ್ ತಿನ್ನಿಸ್ತಾನೆ. ಸ್ವೀಟ್ ನೀನು ತಿನ್ನು ಅಂತ ಅವರು ಅವನಿಗೆ ಸ್ವೀಟ್ ತಿನ್ನಿಸ್ತಾರೆ. ಸ್ವೀಟ್ ತಿನ್ನಿಸು ಅಂತ ಒಳ್ಳೆ ವಿಷಯ ಏನು ನಡೀತು ಅಂತ ಕೇಳ್ತಾರೆ. ನನಗೆ ಪ್ರಮೋಷನ್ಗೆ ರೆಕಮೆಂಡ್ ಆಗಿದೆ ಅಮ್ಮ ಅಂತಾನೆ. ಆದಷ್ಟು ಬೇಗ ನನಗೆ ಪ್ರಮೋಷನ್ ಸಿಗುತ್ತೆ ಅಂತಾನೆ. ಪ್ರಮೋಷನ್ ಸಿಗುವಂಥದ್ದು ಏನು ನಡೀತು ಅಂತ ಕೇಳ್ತಾರೆ. ಒಬ್ಬ ಕಳ್ಳ ಒಬ್ಬ ಅಮ್ಮನ ಕೂತ್ಗೆಗೆ ಚಾಕು ಹಿಡ್ಕೊಂಡು ನಿಂತಿದ್ದ ಅಮ್ಮ. ತಕ್ಷಣ ಅವನ್ನ ಹೊಡೆದು ಸ್ಟೇಷನಿಗೆ ಕರ್ಕೊಂಡೋದೆ, ಅದಕ್ಕೋಸ್ಕರ ಅಂತಾನೆ. ಒಳ್ಳೆ ವಿಷಯನಪ್ಪ, ಒಳ್ಳೆ ಕೆಲಸ ಮಾಡಿದೀಯಾ, ನಿನ್ನೆ ನೋಡಿದ್ರೆ ನನಗೆ ಹೆಮ್ಮೆ ಅನಿಸುತ್ತೆ ಅಂತಾರೆ. ಕಮಿಷನರ್ ಕೂಡ ಫೋನ್ ಮಾಡಿದ್ರಮ್ಮ, ನನ್ನನ್ನು ತುಂಬ ಹೊಗಳುತ್ತಿದ್ರು, ಅದಕ್ಕೆ ನನಗೆ ತುಂಬ ಖುಷಿಯಾಯಿತು ಅಂತಾನೆ. ಆದರೆ ಅರುಣಮ್ಮ ಬೇಜಾರಲ್ಲಿರ್ತಾರೆ. ಯಾಕಮ್ಮ ಏನಾಯಿತು, ನಾನು ಇಷ್ಟೊಂದು ಸಂತೋಷದ ವಿಷಯ ಹೇಳಿದ್ದೀನಿ, ಆದರೂ ಬೇಜಾರು ಮಾಡ್ಕೊಂಡಿದೆಯಲ್ಲ ಅಂತಾನೆ ಅರುಣ್. ನೀನೇನೋ ಸಂತೋಷದ ವಿಷಯ ಹೇಳ್ಬಿಟ್ಟೆ, ಆದರೆ ನನಗೆ ಹೇಳೋಕ್ಕಾಗ್ತಿಲ್ವೇ ಹಾಗಂತಾರೆ ಅರುಣ್ ತಾಯಿ. ಏನಾಯ್ತಮ್ಮ ಹೇಳಮ್ಮ ಅಂತಾನೆ ಅರುಣ್. ಕನಕನ ಸೊಸೆ ಮಾಡ್ಕೋಬೇಕು ಅಂತ ನಾನು ತುಂಬ ದಿನಗಳಿಂದ ಪ್ರಯತ್ನ ಮಾಡ್ತಾನೇ ಇದ್ದೀನಿ, ಆದರೆ ಅದು ನನ್ನ ಕೈಲಿ ಆಗ್ತಿಲ್ಲ. ಇನ್ನು ಕಾಯೋಕ್ಕಾಗಲ್ಲ. ನೀನು ಕನಕನ ಮರ್ತ್ಬಿಡು, ನಾನು ನಿನಗೆ ಬೇರೆ ಹುಡುಗಿ ನೋಡ್ತೀನಿ ಅಂತ ಹೇಳಿಬಿಡ್ತಾರೆ. ಕನಕನ ಮದುವೆ ಮಾಡ್ಕೋಬೇಕು ಅಂತ ನಾನು ಎಲ್ಲ ಕಡೆನೂ ಪ್ರಯತ್ನ ಪಟ್ಟೆ, ಯಾರ ಹತ್ರನೋ ಮಾತಾಡಿದೆ, ಕೊನೆಗೆ ಸೂರ್ಯ ನಮ್ಮನ ಹತ್ರನೂ ಮಾತಾಡಿದೆ ಅಂತಾರೆ. ನೀನು ಯಾಕಮ್ಮ ಅಲ್ಲೆಲ್ಲ ಹೋಗಿದೆ ಅಂತಾನೆ ಅರುಣ್. ಅವ್ರ ಹತ್ರ ಮಾತಾಡಿದರೆ ನೀವು ಅವ್ರ ಮಗನ ಒಪ್ಪಿಸಿ ಮದುವೆ ಮಾಡಿಕೊಡ್ಬೋದು ಅಂತ ನಾನು ಅಂದ್ಕೊಂಡೆ, ಆದರೆ ಅವರು ನಮ್ಮ ಮಾತು ಕೇಳೋಕೆ ರೆಡಿ ಇಲ್ಲ. ಅದು ಅಲ್ಲದೆ ಅವರು ನಿಮ್ಮ ಮಗನಿಗೆ ಎರಡನೇ ಹೆಂಡ್ತಿನ, ಯಾವುದಾದ್ರೂ ಆರೋಗ್ಯ ಸಮಸ್ಯೆ ಇದೆಯಾ, ನಿಮಗೆ ಬೇರೆ ಕಡೆ ಹುಡುಗಿನೇ ಸಿಕ್ಕಲಿಲ್ವಾ ಅಂತೆಲ್ಲ ಕೇಳಿಬಿಟ್ರು ಗೊತ್ತಾ ಅಂತಾರೆ. ಅವ್ರು ಆ ರೀತಿ ಕೇಳಿದ್ದಕ್ಕೆ ನನಗೆ ತುಂಬ ಕಷ್ಟ ಆಯಿತು ಗೊತ್ತಾ, ನಾನು ಏನಕ್ಕಪ್ಪ ಅವ್ರನ್ನ ಕೇಳೋಕ್ಕೋದೆ ಅಂತ ಅನ್ನಿಸ್ಬಿಡ್ತು ಅಂತಾರೆ. ನೀನು ಯಾಕಮ್ಮ ಅಲ್ಲಿಗೆ ಹೋದೆ, ನೀನು ಅಲ್ಲಿಗೆಲ್ಲ ಹೋಗ್ಬಾರ್ದಿತ್ತು ಅಂತಾನೆ. ನಾನೇನೋ ಮಾಡಲಿ, ನೀನು ಕನಕ ಲವ್ ಮಾಡಿಬಿಟ್ಟಿದ್ದೀರಾ, ನನಗೂ ಕನಕ ಸೊಸೆ ಆಗಬೇಕು ಅಂತ ತುಂಬ ಆಸೆ ಇದೆ, ಅದಕ್ಕೋಸ್ಕರ ಯಾರ ಜೊತೆನಾದರೂ ಮಾತಾಡಿ ಸಮಾಧಾನ ಪಡಿಸಿ ಈ ಮದುವೆನ ಹೇಗಾದರೂ ಮಾಡಬೇಕು ಅಂತ ಪ್ರಯತ್ನ ಮಾಡಿದೆ ಅಂತಾರೆ. ಆದರೆ ಅದು ಯಾವುದೂ ಆಗಲಿಲ್ಲ, ಕೊನೆಗೆ ನಾನು ಅವಮಾನ ಪಟ್ಕೊಂಡು ಬಂದಿದ್ದೇ ಹೆಚ್ಚಾಯಿತು ಅಂತಾರೆ. ಅಮ್ಮ, ನೀನು ಇನ್ಮೇಲೆ ಯಾರ ಜೊತೆನೂ ಮಾತಾಡೋದು ಬೇಡ ಅಮ್ಮ, ಕನಕನೇ ಹೇಗೆ ಮದುವೆ ಆಗಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತಾನೆ ಅರುಣ್. ಬೇಡ ಅರುಣ್, ನಿನ್ನೆ ಬೇಡ ಅಂತಂದವ್ರ ಮನೆಯಿಂದ ನಾವ್ಯಾಕೆ ಹುಡುಗಿ ತೊಗೊಂಡು ಬರಬೇಕು, ಅದಕ್ಕೆ ಕನಕನ ಮರ್ತ್ಬಿಡು, ಬೇಡ ಅಂತ ಹೇಳ್ತಿದ್ದೀನಿ ಅಂತಾರೆ. ನಾನೊಂದು ಒಳ್ಳೆ ಹುಡುಗಿನ ನೋಡ್ತೀನಿ ಅಂತಾರೆ. ಅಮ್ಮ, ನಾನು ಹೇಳೋದನ್ನು ಸ್ವಲ್ಪ ಕೇಳಮ್ಮ, ಸ್ವಲ್ಪ ದಿನ ವೆಯ್ಟ್ ಮಾಡೋಣ ಅಂತಾನೆ ಅರುಣ್. ಇಲ್ಲ ಅರುಣ್, ಇದಕ್ಕೂ ಮೇಲೆ ಇನ್ನು ವೆಯ್ಟ್ ಮಾಡೋಕ್ಕಾಗಲ್ಲ. ಇಲ್ಲಿ ಕೇಳು ಅರುಣ್, ನನಗೆ ನೀನು ಮರ್ಯಾದೆ ಕೊಡೋದೇ ಆದರೆ ನಾನು ಹೇಳ್ದಾಗ ನೀನು ಕೇಳ್ತೀಯಾ ಅಂತಾರೆ. ನನ್ನ ಮಗನ ಬಗ್ಗೆ ತಪ್ಪಾಗಿ ಮಾತಾಡೋದು, ಅವಮಾನ ಮಾಡೋದು ಇದನ್ನೆಲ್ಲ ಕೇಳ್ಕೊಂಡು ನಾನು ಸುಮ್ಮನಿರೋಕ್ಕಾಗಲ್ಲ. ಕನಕನ ಮರ್ತ್ಬಿಡು, ನಾನು ನೋಡೋ ಹುಡುಗಿನ ನೀನು ಮದುವೆ ಆಗ್ತೀಯಾ ಅಷ್ಟೇ ಅಂತೇಳಿ ಹೊರಟೋಗ್ತಾರೆ. ಅಮ್ಮ, ನಾನು ಹೇಳೋದನ್ನು ಸ್ವಲ್ಪ ಕೇಳಮ್ಮ ಅಂತ ಅರುಣ್ ಹೇಳ್ತಿರ್ತಾನೆ. ಈ ಕಡೆ ಕನಕ ಏನೇನೋ ಯೋಚನೆ ಮಾಡ್ತಾ ಬರ್ತಿರ್ತಾಳೆ. ಆಗ ಅರುಣ್ ಫೋನ್ ಮಾಡ್ತಾನೆ, ಹೇಳಿ ಅಂತಾಳೆ. ಕನಕ, ನಿನ್ಗೊಂದು ಹ್ಯಾಪಿ ನ್ಯೂಸ್, ನನಗೆ ಪ್ರಮೋಷನ್ ಸಿಗ್ತಾ ಇದೆ ಅಂತಾನೆ. ಹೌದಾ, ಕಂಗ್ರೆಸ್ ಅಂತಾಳೆ ಕನಕ. ದಿಢೀರಂತ ಹೇಗೆ ಅಂತಾಳೆ ಕನಕ. ಒಬ್ಬ ಕಳ್ಳ ಚೈನ್ ಕದ್ಕೊಂಡು ಓಡ್ತಿದ್ದ, ಅವನನ್ನು ಹಿಡಿಯೋಕೆ ಹೋದಾಗ ಅವನು ಒಬ್ಬ ಅಮ್ಮನ ಮನೆಗೆ ಹೋಗಿ ಅವ್ರ ಕತ್ತಿಗೆ ಚಾಕು ಹಿಡ್ಕೊಂಡು ನಿಂತಿದ್ದ. ನಾನು ಅವನ ಜೊತೆ ಜಗಳ ಮಾಡಿ ಆ ಅಮ್ಮನ್ನ ಕಾಪಾಡಿದೆ, ಅದಕ್ಕೋಸ್ಕರ ಇನ್ಸ್ಪೆಕ್ಟ್ರು ನನಗೆ ಪ್ರಮೋಷನ್ಗೆ ರೆಕಮೆಂಡ್ ಮಾಡಿದ್ದಾರೆ ಅಂತಾನೆ. ಹೀರೋ ಥರ ಕೆಲಸ ಮಾಡಿದ್ದೀರಾ ಅಂತಾಳೆ ಕನಕ. ಸರಿ, ನೀನೆಲ್ಲಿದ್ದೀಯಾ ಅಂತಾನೆ ಅರುಣ್. ನಾನು ದೇವಸ್ಥಾನದಲ್ಲಿದ್ದೀನಿ ಅಂತಾಳೆ ಕನಕ. ಸರಿ, ಅಲ್ಲೇ ಇರು, ನಾನು ಬರ್ತೀನಿ ಅಂತಾನೆ. ಇಲ್ಲಿ ಅಮ್ಮ ಅಕ್ಕ ಎಲ್ಲರೂ ಇದ್ದಾರೆ ಅಂತಾಳೆ ಕನಕ. ನಾನು ಅವ್ರ ಜೊತೆನೇ ಮಾತಾಡಬೇಕು, ಬರ್ತೀನಿ ಅಲ್ಲಿಗೇನೆ ಅಂತಾನೆ ಅರುಣ್. ಈ ವಾರದಲ್ಲೇ ರಿಸಲ್ಟ್ ಬರುತ್ತೆ ಅಲ್ವಾ ಅಂತ ಮೀನಾ ಮಂಜುನ ಕೇಳ್ತಿರ್ತಾಳೆ. ಮಂಜ ಪಾಸ್ ಆಗ್ತೀಯಾ ಅಲ್ವಾ ಅಂತ ಅವ್ರ ಅಮ್ಮ ಹೇಳ್ತಾರೆ. ಅಮ್ಮ ಪಾಸ್ ಆಗ್ತಾನೆ ಬಿಡಮ್ಮ, ಮಾರ್ಕ್ಸ್ ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕು ಅಷ್ಟೇ ಅಂತಾಳೆ ಮೀನಾ. ಕನಕ ಬಂದು ಅಮ್ಮ ಅಂತಾಳೆ. ಹೇಳು ಅಂತಾಳೆ ಕುಸುಮ. ಅರುಣ್ ಇಲ್ಲಿಗೆ ಬರ್ತೀನಿ ಅಂತ ಹೇಳ್ತಿದ್ದಾರೆ ಅಂತಾಳೆ. ಏನಕ್ಕೆ ಬರ್ತಿದ್ದಾರೆ, ನೀನು ಅವ್ರ ಜೊತೆ ಮಾತಾಡಬೇಡ ಅಂತ ಹೇಳಲಿಲ್ವಾ ಅಂತಾರೆ ಕುಸುಮ. ಹಾಗಲ್ಲ ಅಮ್ಮ, ಪ್ರಮೋಷನ್ ಬಂದಿದೆ ಅಂತ ಹೇಳಿದ್ರು ಅಂತಾಳೆ. ಹೌದಾ ಅಂತಾಳೆ ಮೀನಾ. ಒಬ್ಬ ಕಳ್ಳನಿಂದ ಲೇಡಿನ ಕಾಪಾಡಿದ್ರಂತೆ, ಅದಕ್ಕೆ ಪ್ರಮೋಷನ್ ಬರ್ತಿದೆ ಅವ್ರಿಗೆ ಅಂತಾಳೆ. ಪೊಲೀಸ್ ಕೆಲಸ ಅಂದ್ರೇ ಅದೇ ಅಲ್ವಾ ಅಂತಾನೆ ಮಂಜ. ಆದರೆ ಆ ಕಳ್ಳ ಆ ಲೇಡಿ ಕತ್ಗೆ ಚಾಕು ಹಿಡ್ಕೊಂಡು ನಿಂತಿದ್ನಂತೆ, ಇವ್ರು ಹೋಗಿ ಕಾಪಾಡಿದ್ದಾರೆ, ಅದಕ್ಕೆ ಇವ್ರಿಗೆ ಪ್ರಮೋಷನ್ ಸಿಗ್ತಿರೋದು ಅಂತಾಳೆ ಕನಕ.
ಅವರನ್ನು ಕಾಪಾಡಿರೋದು ಒಳ್ಳೆ ವಿಷಯನೇ ಅಲ್ವಾ? ಅಕ್ಕ, ಭಾವನ ಜೊತೆ ಮಾತಾಡಿ ಇವ್ರು ಒಳ್ಳೆಯವರು ಅಂತ ಹೇಳಿ ಮದುವೆ ಬಗ್ಗೆ ಮಾತಾಡಕ್ಕ ಅಂತಾಳೆ ಕನಕ. ನೀನೇ ಮಾತಾಡಬೇಕಾ ಅನ್ನೋವಾಗ ಕುಸುಮ ಅವರು ಕೋಪ ಮಾಡಿಕೊಂಡು, ಏಯ್ ನೀನು ಸುಮ್ಮನಿರೆ, ನಿನ್ನ ಬಗ್ಗೆ ಅವಳು ಮಾತಾಡೋಕ್ಕೋಗಿ ಅವರಿಬ್ಬರು ಮಧ್ಯೆ ಸಮಸ್ಯೆ ಶುರುವಾದರೆ ಏನೇ ಮಾಡೋದು? ನಮ್ಮನೇಲಿ ಅಳಿಯಂದ್ರ ನಿರ್ಧಾರನೇ ಕೊನೆ ನಿರ್ಧಾರ. ನೋಡು ಮೀನಾ, ನೀನು ಅಳಿಯಂದ್ರ ಜೊತೆ ಮಾತಾಡೋಕ್ಕೋಗಿ ಅವ್ರು ನಿನ್ನ ಮೇಲೆ ಕೋಪ ಮಾಡ್ಕೊಂಡರು. ನೀವಿಬ್ಬರು ಚೆನ್ನಾಗಿರೋದೇ ಮೊದಲು ಮುಖ್ಯ ಅಂತಾರೆ ಕುಸುಮ. ಅಮ್ಮ, ನೀನೇನು ಚಿಂತೆ ಮಾಡಬೇಡಮ್ಮ, ಅವರೇ ನನ್ನ ಮನೆಯಿಂದ ಹೊರಗಾಕ್ಬಿಡಲ್ಲ. ಅರುಣ್ ಕೂಡ ಏನೇನೋ ಮನಸ್ಸಲ್ಲಿ ಇಟ್ಕೊಂಡು ಆ ರೀತಿ ಮಾಡಿರೋದು, ಲೈಸೆನ್ಸ್ ಎಲ್ಲ ಕ್ಯಾನ್ಸಲ್ ಮಾಡಿರೋದು, ಅದಕ್ಕೆ ತಾನೇ ಇಷ್ಟೆಲ್ಲ ನಡೆದಿರೋದು. ನನ್ನ ಗಂಡ ಕೋಪ ಮಾಡ್ಕೋತಾರೆ ಅನ್ನೋದನ್ನು ಬಿಟ್ಟರೆ ಮನಸ್ಸಲ್ಲಿ ಏನು ಇಟ್ಕೊಳ್ಳಲ್ಲ ಅಮ್ಮ ಅಂತಾಳೆ ಮೀನಾ. ಅವರು ಆಗಿದ್ದರೆ ನಮಗೆ ತುಂಬ ಸಂತೋಷ ಆಗುತ್ತೆ ಮೀನಾ. ನೋಡು ಕನಕ, ನೀನು ಅರುಣ್ ಜೊತೆ ಮಾತಾಡೋದೇನು ಬೇಡ, ಅಳಿಯಂದ್ರಿಗೆ ಗೊತ್ತಾದರೆ ಅದಕ್ಕೂ ಕೋಪ ಮಾಡ್ಕೋತಾರೆ ಅಂತಾರೆ ಕುಸುಮ. ಮೀನಾ, ನಾನು ಒಂದೆರಡು ಕಡೆ ಹೂ ಕೊಡೋಕೆ ಹೋಗಬೇಕು, ನಾನು ಬರೋವರೆಗೂ ಅಂಗಡಿ ನೋಡ್ಕೊ, ಮಂಜ ನೀನು ನಡಿ ಕರ್ಕೊಂಡೋಗು ನನ್ನ ಅಂತ ಕುಸುಮ ಅಲ್ಲಿಂದ ಹೊರಡ್ತಾರೆ. ಅವ್ರು ಹೋಗಿದ ತಕ್ಷಣವೇ ಅರುಣ್ ಅಲ್ಲಿಗೆ ಬರ್ತಾನೆ. ಕನಕ ಮೀನಾ ಇಬ್ಬರು ಕಂಗ್ರೆಸ್ ಹೇಳ್ತಾರೆ, ನಿಮಗೆ ಪ್ರಮೋಷನ್ ಸಿಗ್ತಿದೆ ಅಂತಲ್ಲ ಅಂತಾಳೆ ಮೀನಾ. ಹೌದು, ಈ ವಿಷಯ ನಿಮ್ಮ ಹಸ್ಬೆಂಡ್ಗೂ ಗೊತ್ತಿರಬೇಕು ಅಂತಾನೆ ಅರುಣ್. ಅದೇ ಹೇಗೆ ಅವ್ರಿಗೆ ಗೊತ್ತಿರೋಕ್ಕೆ ಸಾಧ್ಯ ಅಂತಾಳೆ. ಆ ಕಳ್ಳನ ಹಿಡಿಬೇಕಾದ್ರೆ ನಿಮ್ಮ ಹಸ್ಬೆಂಡು ಅಲ್ಲೇ ಇದ್ರು ಅಂತಾನೆ. ಅವರೇ ಕಳ್ಳನ ಹಿಡ್ದಿದ್ದು, ಹೆಲ್ಪ್ ಮಾಡಿದ್ದು ಅವರೇನೆ ಅಂತಾನೆ. ಆ ವಿಷಯ ಹೇಳೋಕೆ ಬಂದ್ರ ಅಂತಾಳೆ ಮೀನಾ. ನಾನು ಬಂದಿದ್ದು ಅದಕ್ಕಲ್ಲ, ನಮ್ಮಮ್ಮ ಬೇರೆ ಹುಡುಗಿನ ನೋಡ್ತೀನಿ ಮದುವೆ ಮಾಡ್ಕೊ ಅಂತ ಹೇಳ್ತಿದ್ದಾರೆ ಅಂತಾನೆ ಅರುಣ್. ಏನಕ್ಕೆ ದಿಢೀರಂತ ಈ ಥರ ನಿರ್ಧಾರ ತಗೊಂಡಿದ್ದೀರಲ್ಲ ಅಂತಾಳೆ ಮೀನಾ. ಕನಕನ ಮದುವೆ ಆಗಬೇಕು ಅಂತ ತುಂಬ ಪ್ರಯತ್ನ ಪಟ್ಟೆ, ಅದ್ಯಾವುದೂ ಆಗಲಿಲ್ವಲ್ಲ ಅಂತ ಅಮ್ಮ ಈ ಥರ ನಿರ್ಧಾರ ತಗೊಂಡಿದ್ದಾರೆ ಅಂತಾನೆ ಅರುಣ್. ನಿಮ್ಮ ಅತ್ತೆ ಹತ್ರ ಏನೋ ಮಾತಾಡೋಕೆ ಹೋಗಿದ್ರಂತೆ, ಅವರು ಕೂಡ ಸರಿಯಾಗಿ ಮಾತಾಡಲಿಲ್ಲ ಅಂತ ಹೇಳಿದ್ರು ಅಂತಾನೆ. ಅಯ್ಯೋ, ನಮ್ಮತ್ತೆ ಹತ್ರ ಯಾಕೆ ಮಾತಾಡೋಕೆ ಹೋದ್ರು? ನಮ್ಮನೆ ವಿಷಯ ಅಂದಿದ ತಕ್ಷಣವೇ ಅವರು ಬೇರೆ ಥರ ನಡ್ಕೋತಾರೆ, ಅವ್ರು ಯಾರಿಗೂ ಗೌರವ ಮರ್ಯಾದೆನೇ ಕೊಡಲ್ಲ ಅಂತಾಳೆ ಮೀನಾ. ಹೇಗಾದರೂ ಮದುವೆ ಮಾಡೋಣ ಅಂತ ನಿಮ್ಮ ಅತ್ತೆ ಹತ್ರ ಮಾತಾಡಿದರೆ ಎಲ್ಲ ಸರಿ ಹೋಗ್ಬೋದು ಅನ್ನೋ ನಂಬಿಕೆಯಿಂದ ಹೋದರು ಅಷ್ಟೇ, ಹೀಗೆಲ್ಲ ಆಗುತ್ತೆ ಅಂತ ಗೊತ್ತಿದ್ರೆ ಅವ್ರು ಹೋಗ್ತಾನೆ ಇರಲಿಲ್ಲ ಅಂತಾನೆ ಅರುಣ್. ಇದರಿಂದನೇ ಅವರು ಬೇರೆ ಹುಡುಗಿನ ನೋಡ್ತೀನಿ ಮದುವೆ ಆಗು ಅಂತ ಹೇಳ್ತಿರೋದು ಅಂತಾನೆ. ನಾನು ನನ್ನ ಜೀವನದಲ್ಲಿ ಮದುವೆ ಆಗೋದಾದರೆ ಕನಕನ ಮಾತ್ರ, ಕನಕ ಬಿಟ್ಟು ನಾನು ಬೇರೆ ಯಾರನ್ನು ಮದುವೆ ಆಗೋಲ್ಲ. ನೀವೇ ನಮ್ಮಿಬ್ರನ್ನ ಒಂದು ಮಾಡಬೇಕು, ನಿಮ್ಮ ಮನೆಯವರಿಂದನೇ ಈ ಸಮಸ್ಯೆ ಎಲ್ಲ ಆಗ್ತಿರೋದು ಅಂತಾನೆ ಅರುಣ್. ಆಗ ಮೀನಾ ಕೋಪ ಮಾಡಿಕೊಂಡು, ನನ್ನ ಗಂಡನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿದೆ, ಅವರು ಅವ್ರ ಮನಸ್ಸಲ್ಲಿ ಏನೂ ಇಟ್ಕೊಳ್ಳಲ್ಲ, ನೀವೇನೇ ಅವ್ರ ಜೊತೆ ತುಂಬ ಜಗಳ ಮಾಡಿದ್ದೀರಾ, ಅವಶ್ಯಕತೆ ಇಲ್ಲದೆ ಅವ್ರ ಲೈಸೆನ್ಸ್ ಎಲ್ಲ ಕ್ಯಾನ್ಸಲ್ ಮಾಡಿದ್ದೀರಾ, ಅವ್ರ ಒಪ್ಪಿಗೆ ಇಲ್ಲದೆ ನಾನೇನು ಮಾಡೋಕ್ಕಾಗಲ್ಲ ಅಂತಾಳೆ. ಅದೆಲ್ಲ ನನಗೆ ಅರ್ಥ ಆಗುತ್ತೆ, ಈ ವಿಷಯದಲ್ಲಿ ನೀವು ಮನ್ಸು ಮಾಡಿದ್ರೆ ಎಲ್ಲ ಒಳ್ಳೇದಾಗುತ್ತೆ ಅಂತಾನೆ ಅರುಣ್. ನಾನು ಬರ್ತೀನಿ ಕನಕ ಅಂತ ಅಲ್ವಾ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಕನಕ ಮೀನಾ ಜೊತೆಗೆ, ಏನಕ್ಕ ನೀನು ಅರುಣ್ ಇಲ್ಲಿವರೆಗೂ ಬಂದು ತಾನಾಗಿ ತಾನೇ ಕೇಳಿದ್ರು ನೀನಾದರೂ ಬದಲಾಗಿ ಏನು ಹೇಳಲೇ ಇಲ್ವಲ್ಲ, ಭಾವನ್ ಥರ ನೀನು ಹೇಳ್ತಿದೀಯಾ ಅಂತಾಳೆ. ಕನಕ, ನಿನಗೆ ಒಳ್ಳೇದಾಗುತ್ತೆ ಅಂದರೆ ನಾನು ಯಾಕೆ ಅದನ್ನು ತಡೆಯೋಕ್ಕೆ ಬರಲಿ, ನಿನಗೆ ಸಪೋರ್ಟ್ ಮಾಡಿ ನಿಮ್ಮ ಭಾವನ ಜೊತೆ ಮಾತಾಡೋಕ್ಕಾಗ್ತಿಲ್ಲ ಅಷ್ಟೇ ಅಂತಾಳೆ ಮೀನಾ. ಅರುಣ್ ಕೂಡ ತಪ್ಪು ಮಾಡಿದ್ದಾರೆ, ಮಾಡಿ ಬೇಕು ಅಂತಲೇ ಅವ್ರ ಕಾರ್ ಸೀಸ್ ಮಾಡಿದ್ದಾರೆ, ಅದನ್ನೆಲ್ಲ ನಿಮ್ಮ ಭಾವ ಮನಸ್ಸಲ್ಲಿ ಇಟ್ಕೊಂಡು ಅರುಣ್ ಬಗ್ಗೆ ತಪ್ಪಾದ ಅಭಿಪ್ರಾಯ ಇಟ್ಕೊಂಡಿದ್ದಾರೆ, ಅವರು ಯಾರ ಮಾತನ್ನು ಕೇಳಲ್ಲ ಅಂತಾಳೆ. ಇದರಿಂದ ನಿಮ್ಮ ಭಾವ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನಿನ್ಗೇನಾದರೂ ಗೊತ್ತಾ?
ಅವ್ರು ಅಷ್ಟೊಂದು ತೊಂದರೆ ಅನುಭವಿಸಿದ್ದಾರೆ ಅಂತ ಗೊತ್ತಾದ ಮೇಲೂ ನಾನು ಹೇಗೆ ಕನಕ ಅವ್ರ ಜೊತೆ ಮಾತಾಡೋಕ್ಕಾಗುತ್ತೆ ಅಂತಾಳೆ. ಕನಕ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಕನಕ ಅಳಬೇಡ ಸುಮ್ಮನಿರು ಅಂತಾಳೆ ಮೀನಾ. ನನಗೆಲ್ಲ ಚೆನ್ನಾಗಿ ಗೊತ್ತಿದೆ ಅಕ್ಕ, ನನ್ನಂಥ ಹೆಣ್ಮಕ್ಳಿಗೆ ಅಪ್ಪ ಅಂತ ಒಬ್ಬರು ಇರಬೇಕು. ಅಪ್ಪ ಇದ್ದಿದ್ರೆ ನಮಗೆ ಸರಿಯಾದ ಜೀವನಕ್ಕೆ ದಾರಿ ಮಾಡಿಕೊಟ್ಟಿರೋರು. ಅಪ್ಪ ಇಲ್ಲ ಅನ್ನೋದು ನನಗೀಗ ಗೊತ್ತಾಗ್ತಿದೆ ಅಂತಾಳೆ ಕನಕ. ಏನು ಅಂತ ಮಾತಾಡ್ತಿದೀಯ ಕನಕ ಅಂತಾಳೆ ಮೀನಾ. ಇಲ್ಲ ಅಕ್ಕ, ಅಪ್ಪ ಇದ್ದಿದ್ರೆ ಅರುಣ್ಗೂ ನನಗೂ ಇಷ್ಟೊತ್ತಾಗಲೇ ಮದುವೆ ಮಾಡಿರ್ತಿದ್ರು. ಅಪ್ಪ ಇದ್ದಿದ್ರೆ ನಾನು ಸಂತೋಷವಾಗಿರೋದನ್ನ ನೋಡೋಕೆ ಆಸೆ ಪಡ್ತಿದ್ರು. ಅಪ್ಪ ಇಲ್ದಿರೋ ಕೊರ್ಗನ ನಾನು ಮೊದಲನೇ ಸರಿ ಫೀಲ್ ಮಾಡ್ತಿದ್ದೀನಿ ಅಂತ ಅಳ್ತಿರ್ತಾಳೆ. ಆಗ ಮೀನಾ, ಇಲ್ಲಿ ಕೇಳು ಕನಕ, ನಿನಗೆ ಅಂತ ನಾವೆಲ್ಲ ಇಲ್ವಾ ಅಂತಾಳೆ. ನೀವೆಲ್ಲ ಇದ್ರೂ ಅಷ್ಟೇ ಅಕ್ಕ, ಅಪ್ಪ ಇರೋ ಥರ ಅಲ್ಲ ಅಕ್ಕ. ಅಪ್ಪ ಇದ್ದಿದ್ರೆ ಅವ್ರು ಯಾವಾಗಲೂ ನನ್ನ ಸಂತೋಷದ ಬಗ್ಗೆನೇ ಯೋಚನೆ ಮಾಡ್ತಿದ್ರು. ಈಗ ನೋಡಿದ್ರೆ ನನ್ನ ಸಂತೋಷದ ಬಗ್ಗೆ ಯೋಚನೆ ಮಾಡೋರೇ ಇಲ್ಲ ಅಂತ ಕನಕ ಅಳ್ತಿರ್ತಾಳೆ. ಇನ್ಮೇಲೆ ಅದೇನು ನಡೀತೋ ನಡೀಲಿ ಅಂತ ಕನಕ ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ಚೇತ ಅರುಣ್ ವಿಡಿಯೋನ ನೋಡ್ತಿರ್ತಾನೆ. ಅಲ್ಲಿ ಅರುಣ್ ಒಬ್ಬ ಕಳ್ಳ ಒಬ್ಬರು ಲೇಡಿ ಕತ್ತಿಗೆ ಚಾಕು ಇಟ್ಕೊಂಡಿದ್ದ, ನಾನು ಅವ್ರ ಹತ್ರ ಹೋರಾಡಿ ಆ ಲೇಡಿನ ಕಾಪಾಡಿದೆ ಅಂತ ಹೇಳ್ತಿರ್ತಾನೆ. ಅವನನ್ನು ಅರೆಸ್ಟ್ ಮಾಡಿ ಜೈಲ್ಗೆ ಹಾಕಿದ್ದೀವಿ ಅಂತಾನೆ. ಇನ್ಮೇಲೆ ಹೆಣ್ಮಕ್ಳು ಈ ಥರ ಕಳ್ಳರಿಗೆಲ್ಲ ಭಯ ಪಡಬೇಡಿ, ನಾನು ಕರೆಕ್ಟ್ ಟೈಮ್ಗೆ ಹೋಗಿ ಆ ಲೇಡಿನ ಕಾಪಾಡಿದ್ದೀನಿ. ಅದನ್ನೆಲ್ಲ ಚೇತ ಮತ್ತು ಅವನ ಫ್ರೆಂಡ್ ನೋಡ್ತಿರುವಾಗಲೇ ಸೂರ್ಯ ಅಲ್ಲಿಗೆ ಬರ್ತಾನೆ. ಏನ್ರೋ ಕೆಲಸ ಬಿಟ್ಟು ಮೊಬೈಲ್ ನೋಡ್ತಾ ಕೂತಿದ್ದೀರಾ ಅಂತಾನೆ ಸೂರ್ಯ. ಕಾನೂನು ಬಗ್ಗೆ ಸೂರ್ಯ ನೋಡೋ ಅರುಣ್ ಏನೇನೆಲ್ಲ ಮಾಡಿದ್ದಾನೆ ಅಂತ ಸೂರ್ಯನ ತೋರಿಸ್ತಾನೆ ಚೇತ. ಕುಡೀಲಿ ಅಂತ ಸೂರ್ಯ ನೋಡ್ತಾನೆ. ನಾನು ಕರೆಕ್ಟ್ ಟೈಮ್ಗೆ ಹೋಗಲಿಲ್ಲ ಅಂದಿದ್ರೆ ಆ ಕಳ್ಳ ಆ ಲೇಡಿನ ಕೊಂದ್ಬಿಡ್ತಿದ್ದ ಅಂತ ಹೇಳ್ತಿರ್ತಾನೆ. ಪರವಾಗಿಲ್ಲ ಸೂರ್ಯ, ಧೈರ್ಯವಾಗಿ ಒಬ್ಬರು ಲೇಡಿನ ಕಾಪಾಡ್ಬಿಟ್ಟಿದ್ದಾನೆ ಅರುಣ್ ಅಂತ ಚೇತ ಹೇಳ್ತಿರ್ತಾನೆ. ಅವನು ಕಾಪಾಡ್ಬಿಟ್ಟ ಅಂತ ನೀನು ನಂಬ್ತೀಯಾ ಅಂತಾನೆ ಸೂರ್ಯ. ಊರೇ ಅದನ್ನೆಲ್ಲ ನೋಡಿ ಮೆಚ್ಕೋತಿದೆ, ನೀನೇನೋ ಹೀಗೆ ಹೇಳ್ತಿದೀಯಾ ಅಂತಾನೆ ಚೇತ. ಸೂರ್ಯ, ಅವನು ಧೈರ್ಯ ಇರೋನು, ನಿಮ್ಮ ಮಿಸ್ಸಸ್ ತಂಗಿನ ಅವನಿಗೆ ಮದುವೆ ಮಾಡಿಕೊಟ್ಬಿಡು ಅಂತ ಇನ್ನೊಬ್ಬ ಫ್ರೆಂಡ್ ಹೇಳ್ತಿರ್ತಾನೆ. ಜಾಸ್ತಿ ಮಾತಾಡದೆ ಸುಮ್ಮನಿದ್ಬಿಡು ಅಂತಾನೆ ಸೂರ್ಯ. ಅಲ್ವೋ ಅವನೇನೋ ಹೇಳ್ತಿದ್ದಾನೆ, ಎಲ್ಲರೂ ಹೊಗಳ್ತಿದ್ದಾರೆ ಅಂತ ಅವ್ನು ಹೇಳಿದ್ನೆಲ್ಲನೂ ನಂಬ್ಕೊಂಡು ಬಿಡೋದಾ? ಇಲ್ಲಿ ಪ್ರಾಬ್ಲಮ್ಮೇ ಇದು. ವಿಡಿಯೋ ಹಾಕ್ಬಿಟ್ರೆ ಸಾಕು, ಅದು ಸುಳ್ಳ ಸತ್ಯನ ಅಂತ ಏನು ನೋಡ್ದೇನೆ ಎಲ್ಲನೂ ನಂಬಿಡ್ತಾರೆ ಈ ಜನಗಳು ಅಂತಿರ್ತಾನೆ ಸೂರ್ಯ. ಅಲ್ವೋ ಸೂರ್ಯ, ಅವ್ನು ನೋಡಿದ್ರೆ ಪೊಲೀಸು, ಇದರಲ್ಲಿ ನಂಬೋಕೆ ಬಿಡೋಕೆ ಏನೋ ಇದೆ ಅಂತಾನೆ ಚೇತ. ಕಳ್ಳನ್ನ ಹಿಡ್ದಿದ್ನ ನೀನು ನೋಡ್ದೀಯಾ ಅಂತಾನೆ ಸೂರ್ಯ. ಇಲ್ಲ ಅಂತಾನೆ ಚೇತ. ಆ ಕಳ್ಳನ ಹಿಡ್ದಿದ್ದು ನಾನು ಕಣೋ ಅಂತಾನೆ ಚೇತ. ಮತ್ತು ಅವ್ರ ಫ್ರೆಂಡ್ಗಳೆಲ್ಲ ಒಬ್ರಿಗೊಬ್ರು ಮುಖ ನೋಡ್ಕೋತಿರ್ತಾರೆ. ಏನೋ ಹೇಳ್ತಿದ್ಯಾ, ನೀನು ಕಳ್ಳನ ಹಿಡ್ದೀಯಾ ಚೇತ ಹಾಗಂತಾನೆ. ಇನ್ನೊಬ್ಬ ಫ್ರೆಂಡು, ನೀನು ಯಾವಾಗೋ ಪೊಲೀಸ್ ಆದೆ ಅಂತಾನೆ. ಪೊಲೀಸ್ ಮಾತ್ರನಾ ಆಪತ್ತಲ್ಲಿರೋದನ್ನ ಕಾಪಾಡೋದು, ಬೇರೆ ಯಾರ ಕೈಲೂ ಆಗಲ್ವಾ ಅಂತಾನೆ ಸೂರ್ಯ. ಏ ನೀನು ಏನು ಹೇಳ್ತಿದೀಯೋ ಅಂತ ನನಗೆ ಅರ್ಥನೇ ಆಗ್ತಿಲ್ಲ ಕಣೋ ಅಂತಾನೆ ಚೇತ. ಸೂರ್ಯ ಅವತ್ತು ಕಳ್ಳನ ಹೇಗೆ ಹಿಡಿದ್ರು ಅಂತೆಲ್ಲ ಚೇತ ಹತ್ರ ಫ್ರೆಂಡ್ ಹತ್ರ ಹೇಳ್ತಾನೆ. ಇದೇ ಏನೋ ನಡೆದಿದ್ದು ಅಂತಾನೆ ಚೇತ. ಹೌದು ಕಣೋ, ಇಬ್ಬರು ಸೇರಿನೇ ಕಳ್ಳನ ಹಿಡ್ದಿದ್ದು ಅಂತಾನೆ ಸೂರ್ಯ.
ಅವನು ಚಾಕುನ ಆ ಯಮ್ಮನ ಕತ್ತಿಗೆ ಹಿಡ್ದಿದ್ದ. ನಾನು ಸರಿಯಾದ ಟೈಮ್ಗೆ ಆ ಹೂವಿನ ಕುಂಡನ ಅವನ ತಲೆಗೊಡ್ದೆ. ಇಲ್ಲ ಅಂದಿದ್ರೆ ಆ ಯಮ್ಮನ ಕುತ್ತಿಗೆ ಕತ್ತರಿಸ್ತಿದ್ದ ಅಥವಾ ಚಿನ್ನ ಎತ್ಕೊಂಡು ಓಡೋಗ್ತಿದ್ದ. ಆ ಸೇಟು ಅಮ್ಮನ ನಾನೇ ಕಾಪಾಡಿದ್ದು, ಆ ಯಮ್ಮನೇ ಹೇಳಿದ್ದಾರೆ. ನೀನು ನನ್ನ ಜೀವ ಉಳಿಸ್ಬಿಟ್ಟೆ ಕಣಪ್ಪ, ನಿನಗೆ ತುಂಬ thanks ಅಂತ ಹೇಳಿದ್ದಾರೆ ಅಂತಾನೆ ಸೂರ್ಯ. ಮತ್ತೆ ಯಾಕೋ ಧೈರ್ಯವಾಗಿ ಅವನು ಪೇಪರ್ಗೆ ಟಿವಿಗವ್ರಿಗೆಲ್ಲರಿಗೂ ನಾನೇ ಕಾಪಾಡಿದ್ದು ಅಂತ ಅನೌನ್ಸ್ಮೆಂಟ್ ಮಾಡ್ತಿದ್ದಾನೆ ಅಂತಾನೆ ಚೇತ. ಏ, ಅವ್ನು ಹೇಳಿದ್ದೇನೋ ನಿಜ ಆಗ್ಬಿಡುತ್ತೇನೋ? ಅವನು ಯಾವಾಗಲೂ ಸುಳ್ಳು ಹೇಳ್ತಾನೆ ಇರ್ತಾನೆ, ಮೋಸ ಮಾಡ್ತಾನೆ ಇರ್ತಾನೆ. ಲೈಸೆನ್ಸ್ ವಿಷಯದಲ್ಲೂ ಅವನು ಸುಳ್ಳೇ ಹೇಳಿದ್ದು. ಅಲ್ಲ ಸೂರ್ಯ, ನೀವಿಬ್ಬರು ಸೇರಿ ಕಳ್ಳು ಹಿಡೀಲಿಲ್ಲ, ಎಲ್ಲ ಕೆಲಸನೂ ಮಾಡಿದ್ದು ನೀನು, ಅವನು ಮಾತ್ರ ಫೇಮಸ್ ಆಗ್ತಿದ್ದಾನೆ. ಒಬ್ಬ ಸ್ನೇಹಿತ ಹಾಗಂತಾನೆ, ಇನ್ನೊಬ್ಬ ಅವನಿಗೆ ಪ್ರಮೋಷನ್ ಬೇರೆ ಕೊಡ್ತಿದ್ದಾರೆ ಹಾಗಂತ ಅನೌನ್ಸ್ ಮಾಡಿದ್ರು ಅಂತಾನೆ. ಆಗ ಚೇತ, ಏಯ್, ನೀನು ಮಾಡಿರೋ ಒಳ್ಳೆ ಕೆಲಸಕ್ಕೆ ಅವನ ಹೆಸರು ತಗೋತಿದ್ದಾನಲ್ಲೋ, ಇದೆಲ್ಲ ತಪ್ಪು ಕಣೋ, ಇದನ್ನು ಮಾತ್ರ ಸುಮ್ಮನೆ ಬಿಡಬಾರ್ದು ಅಂತ ಚೇತ ಹೇಳ್ತಾನೆ. ಏನು ಮಾಡಲಿ, ಏನು ಮಾಡಬೇಕು ಅಂತಲೇ ನನಗೆ ಗೊತ್ತಾಗ್ತಿಲ್ಲ ಅಂತ ಸೂರ್ಯ ಹೇಳ್ತಿರ್ತಾನೆ. ಅವನು ಕಳ್ಳನ ಹಿಡ್ದಿದ್ದಕ್ಕೆ ಒಳ್ಳೆ ಹೆಸರು ಕೊಡ್ತಿದ್ದಾರೆ ಅವನಿಗೆ, ಇರು ಫೋನ್ ಮಾಡ್ತೀನಿ ಅಂತೇಳಿ ಫೋನ್ ತೆಗಿತಾನೆ. ಲೇ, ಏನೋ ಮಾಡ್ತಿದೀಯಾ ಅಂತಾನೆ ಚೇತ. ಅವನಿಗೆ ಫೋನ್ ಮಾಡಿ ಮಾತಾಡ್ತೀನಿ ಇರು ಅಂತಾನೆ ಸೂರ್ಯ. ಅವನ ನಂಬರ್ ಇದೆಯೇನೋ ನಿನ್ನ ಹತ್ರ ಅಂತಾನೆ ಚೇತ. ಕೇಸ್ ನಡೆಸ್ತಿರುವಾಗ ಅವನ ನಂಬರ್ನ ತೊಗೊಂಡಿದ್ದೆ ನಾನು, ನನ್ನ ಹತ್ರ ಇದೆ ಅಂತಾನೆ. ಏ ಸೂರ್ಯ, ಬೇಡದೇ ಇರೋ ಸಮಸ್ಯೆ ಎಲ್ಲ ಏನಕ್ಕೋ ಅಂತಾನೆ ಚೇತ. ಅಲ್ವೋ ಚೇತ, ಅವನು ಒಂದು ಕೆಲಸನೂ ಮಾಡಿಲ್ಲ, ಹೆಸರು ಮಾಡ್ಕೊಳ್ಳೋದಲ್ಲದೆ ಪ್ರಮೋಷನ್ ಬೇರೆ ತಗೋತಿದ್ದಾನೆ ಅಂತಾನೆ ಸೂರ್ಯ. ಅವನನ್ನು ಮಾತ್ರ ಸುಮ್ಮನೆ ಬಿಡಬಾರ್ದು, ಕೇಳ್ತೀನಿರು ಅಂತ ಫೋನ್ ಮಾಡ್ತಾನೆ ಅರುಣ್ಗೆ. ಯಾರು ಅಂತಾನೆ ಅರುಣ್. ನಾನು ಸೂರ್ಯ ಅಂತಾನೆ. ಯಾವ ಸೂರ್ಯ ಅಂತಾನೆ. ನಾನು ಯಾರು ಅಂತ ಗೊತ್ತಿಲ್ವಾ ನಿನಗೆ? ಡ್ರೈವರ್ ಸೂರ್ಯ ಅಂತಾನೆ. ಹಾಂ ಹೇಳು, ನೀನು ಯಾರು ಅಂತ ಗೊತ್ತಿರೋಕೆ ನೀನೇನು ಸೆಲೆಬ್ರಿಟಿನಾ ಅಂತಾನೆ ಅರುಣ್. ಅದೆಲ್ಲ ತನಗೆ ತಾನೇ ಬದಲಾಗ್ತಿರುತ್ತೆ. ಅದಿರಲಿ, ಏನೋ ದೊಡ್ಡ ಸಾಧನೆ ಮಾಡಿದ್ದೀನಿ ಅಂತ ಓವರಾಗಿ ಸಂದರ್ಶನ ಕೊಡ್ತಿದೀಯಾ ಅಂತಾನೆ ಸೂರ್ಯ. ಅದರಿಂದ ನಿನಗೇನು ಸಮಸ್ಯೆ ಅಂತಾನೆ ಅರುಣ್. ನೀನು ನಿಜ ಹೇಳಿದರೆ ನನಗೇನು ಸಮಸ್ಯೆನೂ ಆಗ್ತಿರ್ಲಿಲ್ಲ. ಆ ಕಳ್ಳನ್ನ ನೀನು ನೋಡಿದೆಯಾ? ನೀನೇನು ಕಳ್ಳನ ಹಿಡಿದ್ಬಿಟ್ಟಿಯಾ? ನನ್ನ ಸಾಮರ್ಥ್ಯದಿಂದನೇ ಆ ಕಳ್ಳ ಸಿಕ್ಕಾಕೊಂಡಿದ್ದು. ನೀನೇನು ಎಲ್ಲನೂ ನೀನೇ ಮಾಡಿರೋ ವೀರಾದಿ ವೀರನ್ ಥರ ಹೇಳಿದೀಯಾ? ಕೇಳ್ತಿದ್ದೀನಲ್ಲ ಹೇಳು ಅಂತಾನೆ ಸೂರ್ಯ. ಆ ಸ್ಟೇಜ್ ಮೇಲೆ ನಿಂತು ಮಾತಾಡಿದ್ನಲ್ಲ, ಅದೇ ನನ್ನ ಪವರ್, ಪೊಲೀಸ್ ಪವರ್ ಅಂತಾನೆ ಅರುಣ್. ಇದನ್ನು ನೀನು ಅರ್ಥ ಮಾಡ್ಕೊ ಅಂತ ಫೋನ್ ಕಟ್ ಮಾಡ್ತಾನೆ. ಏನು ಹೇಳ್ದೆ ಅಂತಾನೆ ಚೇತ. ಓವರಾಗಿದೆ ಕಣ ಅವನಿಗೆ ಕೊಬ್ಬು, ಅವ್ನು ಮಾತಾಡಿದ್ದೇ ಪೊಲೀಸ್ ಪವರ್ ಅಂತೆ, ಹಾಗಂತ ಫೋನ್ ಕಟ್ ಮಾಡ್ದ ಅಂತ ಮತ್ತೆ ಮಾಡೋಕ್ಕೆ ಹೋಗ್ತಾನೆ. ಮತ್ತೆ ಮಾಡೋಕ್ಕೆ ಹೋಗ್ಬೇಡ ಸೂರ್ಯ, ನೀನು ಕೇಳಿದೆ ಅಂತ ಅವನೇನು ಒಪ್ಕೊಂಡ್ಬಿಡ್ತಾನ ಅಂತಾನೆ ಚೇತ. ಕರೆಕ್ಟಾಗಿ ಹೇಳ್ತಿದೀಯ ಕಣೋ, ಮತ್ತೆ ಮಾಡಿದರೆ ಅವನು ಮೂರ್ಖನ್ ಥರ ಮಾತಾಡ್ತಾನೆ. ಕನಕುನ ಅವನು ಕೊಟ್ಟು ಮದುವೆ ಮಾಡುವಂತ ಹೇಳ್ತಿದ್ದೆ ನೋಡಿದ್ಯಾ ಅಂತಾನೆ. ಗೊತ್ತಾಯ್ತಾ ಅವನ ಬುದ್ಧಿ ಏನು ಅಂತ? ಎಲ್ಲ ಕೆಟ್ಟ ಬುದ್ಧಿನೇ, ಯಾವಾಗಲೂ ಸುಳ್ಳು ಹೇಳ್ತಿರ್ತಾನೆ. ಕಳ್ಳನು ಹಿಡ್ದಿದ್ದು ನಾನು, ಅವನು ಹಿಡ್ದಿದ್ದಾನೆ ಅಂತ ಸುಳ್ಳು ಹೇಳ್ತಿದ್ದಾನೆ. ಇವನು ಪೊಲೀಸಲ್ವೋ ಸರಿಯಾಗಿರೋ ಕ್ರಿಮಿನಲ್ ಅಂತಾನೆ ಸೂರ್ಯ. ಸರಿ ಬಿಡೋ, ಅದಕ್ಕೇನೋ ಮಾಡೋಕ್ಕಾಗುತ್ತೆ ಈಗ ಅಂತಾನೆ ಚೇತ. ಇಲ್ಲ ಚೇತ, ಅವನು ಏನು ಕೆಲಸನೂ ಮಾಡಿದೆ ಅಂತ ಹೇಳ್ಕೊಂಡಿದ್ದಾನಲ್ಲ, ಅದನ್ನು ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ ಅಂತಾನೆ ಸೂರ್ಯ. ಸರಿ ಬಿಡು, ಅಲ್ಲಿ ನಡೆದಿದ್ದೆಲ್ಲ ನಮಗೆ ಗೊತ್ತು, ಅವನಿಗೆ ಗೊತ್ತು, ಇನ್ಯಾರಿಗೆ ಗೊತ್ತು? ಅದಕ್ಕೆ ಅವನು ಸಂದರ್ಶನ ಕೊಡ್ತಿದ್ದಾನೆ ಅಂತಾನೆ ಚೇತ. ನಾವು ಕೂಡ ನ್ಯೂಸ್ ಚಾನಲಲ್ಲಿ ಕೂತ್ಕೊಂಡು ನಡೆದಿರೋದನ್ನೆಲ್ಲ ಹೇಳೋಣ ಅಂತಾನೆ ಇನ್ನೊಬ್ಬ ಫ್ರೆಂಡ್. ಏಯ್, ಪೊಲೀಸ್ನವ್ರು ನಂಬ್ತಾರ, ನಮ್ಮನ್ನು ನಂಬ್ತಾರ? ಎಲ್ಲ ಬೇಡ ಬಿಟ್ಬಿಡು ಅಂತಾನೆ ಚೇತ. ಬಿಡೋಕ್ಕಾಗಲ್ಲ ಕಣೋ ಅಂತಾನೆ ಸೂರ್ಯ. ನನ್ನ ಹೆಸರು ಕೂಡ ಹೇಳಲಿಲ್ಲ ಇವನು, ಅದಕ್ಕೆ ನನಗೆ ಟೆನ್ಷನ್ ತಲೆಗೇರಿದೆ ಅಂತಾನೆ. ನೋಡು ಸೂರ್ಯ, ಟೆನ್ಷನ್ ಮಾಡ್ಕೋಬೇಡ, ಮನೆಗೆ ಹೋಗಿ ಊಟ ಮಾಡಿ ಮಲಗು ಅಂತಾನೆ ಚೇತ. ಈ ಟೆನ್ಷನಲ್ಲಿ ನಿದ್ದೆ ಹೇಗೋ ಬರುತ್ತೆ ಇವನು ಮಾಡಿರೋ ಕೆಲಸಕ್ಕೆ ಅಂತಿರ್ತಾನೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅವನ ಮನೆಗೆ ನೇರವಾಗಿ ಹೋಗಿ ಅಂತ ಹೇಳ್ತಾನೆ. ಏಯ್ ಸುಮ್ಮನಿರೋ ಸೂರ್ಯ, ಮೊದಲೇ ಒಂದು ಸರಿ ಎಣ್ಣೆ ಹಾಕ್ಬಿಟ್ಟು ಅವ್ರ ಮನೆಗೆ ಹೋಗಿ ಗಲಾಟೆ ಮಾಡಿ ಕೇಸಾಗಿದೆ, ಬೇಕು ಅಂದರೆ ಎಣ್ಣೆ ತಗೋ, ನೇರವಾಗಿ ಮನೆಗೆ ಹೋಗಿ ಮಲಗು ಅಂತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.